ಬ್ಯೂಟಿಫುಲ್ ಬಾಕ್ಸ್ ನೀವು ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಲ್ವಾ? ಸೊ ಲವ್ಲಿ. ಈ ಥರ exclusive royal box packing collections ನೀವು ಪರ್ಚೇಸ್ ಮಾಡ್ಕೋಬೋದು. ಸೊ ಫ್ರೆಂಡ್ಸ್, ನಾನು ನಿಮ್ಮ ಫ್ರೆಂಡ್ ರಾಣಿ ಸುಬ್ರಹ್ಮಣ್ಯನ್ ತಿರ್ಗಾ ಬಂದ್ಬಿಟ್ಟಿದ್ದೀನಿ ಕೇಸರಿಯಾ ಟೆಕ್ಸ್ಟೈಲ್ ಮ್ಯಾನುಫ್ಯಾಕ್ಚರ್ಸ್ನಿಂದ. ಈ ಥರ ರಾಯಲ್ ರಿಚ್ ಲುಕ್ ಕಲೆಕ್ಷನ್ಸ್, ಶ್ರಾವಣ ಮಾಸ ವೆರೈಟೀಸ್ ತಂದಿದ್ದೀನಿ. ಹೆವಿ ರೇಂಜ್ ಸಿಲ್ಕ್ ಕಲೆಕ್ಷನ್ಸ್ನಿಂದ ಇಲ್ಲಿ ನೀವು ನೋಡ್ಬೋದು, 500 to last 3500ವರೆಗೂ multiple varieties, Banarasi wedding collections, rich look, pretty exclusive varieties ನೀವು ಪರ್ಚೇಸ್ ಮಾಡ್ಕೋಬೋದು. ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೇಗ ಈ ಕಲೆಕ್ಷನ್ಸ್ನ ಆರ್ಡರ್ ಪ್ಲೇಸ್ ಮಾಡಿ. ಶ್ರಾವಣ ಮಂತ್ಗೆ ನಿಮಗೆ ಹೊಸ ಹೊಸ ಕಲೆಕ್ಷನ್ಸ್ನ ಅಪ್ಡೇಟ್ ಮಾಡ್ತಾ ಇರಿ. ಸೊ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೇಗ ಈ ಥರ ಎಕ್ಸ್ಕ್ಲೂಸಿವ್ ವೆರೈಟೀಸ್ನ ಆ್ಯಡ್ ಮಾಡ್ಕೊಳ್ಳಿ, ಕಸ್ಟಮರ್ನ ಸ್ಯಾಟಿಸ್ಫೈ ಮಾಡಿ. ಸೊ ಇವತ್ತು ತೋರಿಸೋ ವೆರೈಟೀಸ್ ಶ್ರಾವಣ ಮಾಸ ಕಲೆಕ್ಷನ್ಸಲ್ಲಿ. ಸೊ ನಿಮಗೆ ಆಷಾಢ ಮಾಸದಲ್ಲಿ ವೆರೈಟೀಸ್ ಎಲ್ಲ ನಿಮಗೆ ಬಂದ್ಬಿಟ್ಟು 1200 to 3000, 2500 ಒಳಗಡೆ ತಂದಿದ್ದೀನಿ. ಆ್ಯಕ್ಚುಯಲ್ ಪ್ರೈಸ್ ಗೊತ್ತಾಗಬೇಕು ಅನ್ನೋರು ಸ್ಕ್ರೀನ್ಶಾಟ್ ತೊಗೊಂಡು ಬೇಗ ಆನ್ಲೈನ್ ಟೀಮ್ನ ಕಾಂಟ್ಯಾಕ್ಟ್ ಮಾಡಿ. ಈ ಸರ್ ಇದರ ಬಾಕ್ಸ್ ಕಲೆಕ್ಷನ್ಸಲ್ಲಿನೂ ನಿಮಗೆ ಕಡಿಮೆ ಫ್ಯಾಕ್ಟ್ರಿ ಬೆಲೆಯಲ್ಲಿ ಕೊಡ್ತಾ ಇರೋ ಕಲೆಕ್ಷನ್ಸ್ ನೀವು ಮಾರ್ಜಿನ್ನ ಆ್ಯಡ್ ಮಾಡ್ಕೋಬೋದು. ಸೊ ಫಸ್ಟ್ ಪ್ಯಾಟರ್ನ್ ತುಂಬ ಪ್ರಿಟಿಯಾಗಿದೆ, ಬ್ಯೂಟಿಫುಲ್ ಸ್ಯಾರಿ, ಸಿರೋಸ್ಕಿ ಸ್ಟೋನ್ ವರ್ಕಲ್ಲಿ. So dark purple colour fancy, ಈ ಥರ ಬಂದ್ಬಿಟ್ಟು ಪ್ಯಾರೆಟ್ ಗ್ರೀನ್ ಇದೆ. So border Swarovski fancy, fancy Niharika silk collections. So ಈ ಥರ ಬ್ರಾಕೆಟ್ ಪ್ಯಾಟರ್ನಲ್ಲಿ ಹೆವಿ ನಿಮಗೆ ಬ್ಲೌಸ್ ಬರ್ತಾ ಇದೆ, ಪ್ಯಾರೆಟ್ ಗ್ರೀನ್ ವಿತ್ ಈ ಸ್ಯಾರೀಸ್. ಈ ಥರ ಇದರಲ್ಲಿನೂ ನಿಮಗೆ ಕಲೆಕ್ಷನ್ಸ್ ಇದೆ, glossy silk with Swarovski stone work. So ಈ ಪ್ಯಾಟರ್ನ್ ಬೇಕು ಅನ್ನೋರು ಈ ಪ್ಯಾಟರ್ನ್ ನೀವು ಪರ್ಚೇಸ್ ಮಾಡ್ಕೋಬೋದು. ಬನಾರಸಿಯಲ್ಲಿ ನಾನು ತೋರಿಸಿರೋದು ಇವಾಗ ಪ್ಲೇನ್ ಕಮ್ ವಿವಿಂಗಲ್ಲಿ. ಸೊ ಇವಾಗ ಹೆವಿ ಬನಾರಸಿ, ಹೆವಿ ಪಲ್ಲು, ಗ್ರ್ಯಾಂಡ್ ಪಲ್ಲು, red colour, red with dark green colour, fancy Deepanshi silk, fancy Deepanshi silk ಅಂತ ಕೊಟ್ಟಿದ್ದಾರೆ. ಸೊ ಇದರಲ್ಲಿನೂ ನಮ್ಮ ಹತ್ರ ಇದು pattern with running blouse, running blouse ಇದೆ. ಆ್ಯಂಡ್ ಫ್ಯಾನ್ಸಿ ಟೆಸಲ್ಸ್ ಕೊಟ್ಟಿದ್ದಾರೆ, ಹೆವಿ ಬುಟ್ಟ ವರ್ಕ್ ಕೊಟ್ಟಿದ್ದಾರೆ ವಿವಿಂಗ್ ವರ್ಕಲ್ಲಿ. So red with green colour, heavy Banarasi. Next pattern Patola. Patola is trending casual ಆಗಿ ಒಡಿಯಾ ಬೇಸ್ಡ್ ಅಲ್ಲಿ saree. So yellow with dark heavy magenta, magenta bold border, traditional base. Ashadha ಮಾಸಗೆ ಈ ಥರ ವೆರೈಟೀಸ್ನ ತುಂಬ ಟ್ರೆಡಿಷ್ನಲ್ ಬೇಸ್ಡಲ್ಲಿ ನೀವು ಆ್ಯಡ್ ಮಾಡ್ಕೋಬೋದು. ಸೊ ಇದರಲ್ಲಿನೂ ನಿಮಗೆ ಬ್ಲೌಸ್ ಇದೆ. ಬ್ಲೌಸಲ್ಲಿಲೂ ಮೆಜೆಂಟಾ ವಿತ್ ಕಾಂಬಿನೇಷನ್ ಈ ಥರ ಸ್ಟ್ರೈಪ್ಸ್ ಪ್ಯಾಟರ್ನ್ಸ್ ಕೊಟ್ಟಿದ್ದಾರೆ. ಸೊ ಮ್ಯಾಟ್ ಲುಕ್ಕಲ್ಲಿ ಕಾಣಿಸುತ್ತೆ, ಫ್ಯಾನ್ಸಿ ಟೆಸಲ್ಸ್ ಕೊಟ್ಟಿದ್ದಾರೆ. ಸೊ ಈ ಸ್ಯಾರಿನೂ ನೀವು ತಗೋಬೋದು. ಸೊ ಕಮಿಂಗ್ ಟು ಇವಾಗ light weight silk sarees, medium ರೇಂಜಲ್ಲಿ ನೀವು, ಬಟ್ ಇವತ್ತು ತಂದಿರೋ ಅಪ್ರಾಕ್ಸಿಮೇಟ್ಲಿ ಸೊ 1200 to 2500 ಒಳಗಡೆ ತಂದಿರೋದು. ಈ ವೆರೈಟೀಸ್ನ ನೀವು ಇಡ್ಬೋದು. So blue, Mini dotted butta, mini butta with dark purple wine, dark purple wine. So royal pallu, lovely long thread tassels, long thread tassels. And ಇದರಲ್ಲಿ ನಿಮಗೆ ಫ್ಲಾರಲ್ ಕಾಪರ್ ಬುಟ್ಟ ವಿತ್ ಕಾಪರ್ ಬಾರ್ಡರ್. ಇದು ಬಂದ್ಬಿಟ್ಟು ನಿಮಗೆ ಬ್ಲೌಸ್. ಸೊ ಸಿಂಪಲ್ ಆಗಿ ಸೋಬರ್ ಆಗಿದೆ ಇದೊಂದು pattern. Coming to dotted silver butta, copper butta, silver butta, copper butta, silver butta, copper butta. Border contrast color combination, bottle green with tomato red, heavy copper pallu. ಇಲ್ಲಿ ನೋಡ್ಬೋದು green with silver, green with silver. And ಇಲ್ಲಿ ಸಿಲ್ವರ್ ವಿತ್ ಫ್ಲಾರಲ್ ಅಲ್ಲಿ ಸಿಲ್ವರ್ ಕೊಟ್ಟಿದ್ದಾರೆ. ಬಾಡಿ ಪಾರ್ಟ್ ಅಲ್ಲಿ ಸಿಲ್ವರ್ ಕಮ್ ಬುಟ್ಟ ಕೊಟ್ಟಿದ್ದಾರೆ ಗೋಲ್ಡನ್ ಅಲ್ಲಿ. ಸೊ ಹೆವಿ ಪಲ್ಲು, ರೆಡ್ ಟೆಸಲ್ಸ್ ಕೊಟ್ಟಿದ್ದಾರೆ. Lovely collections. So glossy silk, softy silk, glossy silk, ಈ ಥರ ಸ್ಯಾರೀಸು ನೀವು ಪರ್ಚೇಸ್ ಮಾಡ್ಕೋಬೋದು. ಸೊ ನೆಕ್ಸ್ಟ್ ಇನ್ನೂ ಸ್ವಲ್ಪ ಸಾಫ್ಟ್ ಆಗಿ ಲೈಟ್ ವೆಯ್ಟ್ ಆಗಿರೋ ಸ್ಯಾರೀಸ್. ಲೈಟ್ ಆಗಿರುತ್ತೆ, ಲೈಟ್ ವೆಯ್ಟ್ ಆಗಿರುತ್ತೆ, ಬಟ್ ಪ್ರಿಟಿಯಾಗಿ ಕಾಣಿಸುತ್ತೆ ಈ ಸ್ಯಾರೀಸು. ಇದರಲ್ಲಿ ನೀವು ನೋಡ್ಬೋದು ಬ್ಲೂ, it's like ಎಲೆ ಎಲೆ ಬುಟ್ಟ ಮಾಡಿರೋದು. ಇದೆಲ್ಲ ಮಿನಿ ಕಾಪರ್ ವರ್ಕು. ಆ್ಯಂಡ್ ಇಲ್ಲಿ ಬಂದ್ಬಿಟ್ಟು ಫ್ಲಾರಲ್ ಪಲ್ಲು ಕೊಟ್ಟಿದ್ದಾರೆ. ಆ್ಯಂಡ್ ಬ್ಯೂಟಿಫುಲ್ ಕ್ಯಾಶುವಲ್ ಆಗಿ ಟೆಸಲ್ಸ್, ಥ್ರೆಡ್ ಟೆಸಲ್ಸ್ ಕೊಟ್ಟಿದ್ದಾರೆ. ಇದರಲ್ಲಿನೂ ನಿಮಗೆ ಬ್ಲೌಸ್ ಇದೆ, ತುಂಬ ಚೆನ್ನಾಗಿದೆ ನೋಡಿ. ಬ್ಲೌಸ್ ಬಂದ್ಬಿಟ್ಟು ಪ್ಲೇನ್ ವಿತ್ ಬಾರ್ಡರ್ ಬಂದಿದೆ ಈ ಪ್ಯಾಟರ್ನಲ್ಲಿ. ಸೊ ಈ ಥರ ನಿಮಗೆ ಕಾಂಬಿನೇಷನು ಬ್ಲೂ ಇದೆ, ಸಖತ್ತಾಗಿರುತ್ತೆ ಈ ಸ್ಯಾರೀಸ್ ಎಲ್ಲ. ಶಿಫಾನ್ ಸಿಲ್ಕಲ್ಲಿ ಬಂದ್ಬಿಡುತ್ತೆ ಸಾಫ್ಟಾಗಿ. ಈ ಸ್ಯಾರೀಸು ನೀವು ಪರ್ಚೇಸ್ ಮಾಡ್ಕೋಬೋದು. ಇದೆಲ್ಲ ನಾನಿವಾಗ ಆಷಾಢ ಮಾಸಗೆ ಬಂದು ತಂದಿರೋ collections. Next cream white with tomato red with outlining red ಕೊಟ್ಟಿದ್ದಾರೆ. ಸೊ ಪ್ರಿಂಟ್ ಕಮ್ ಬುಟ್ಟ ಇದೆ ಇದು. ಸೊ ತುಂಬ ಚೆನ್ನಾಗಿದೆ, ಇದನ್ನು ನೀವು ನೋಡ್ಬೋದು ಈ ಥರ ವೆರೈಟೀಸ್. ಸೊ ಇದರಲ್ಲಿನೂ ಡಿಫ್ರೆಂಟ್ ಡಿಫ್ರೆಂಟ್ ಕಲೆಕ್ಷನ್ಸ್. ಸೊ ಒಂದೊಂದು ಪ್ಯಾಟರ್ನ್ ಬೇಸ್ಡಲ್ಲಿನೂ ನಿಮಗೆ ಈ ಥರ ವೆರೈಟೀಸ್ ನೀವು ತಗೋಬೋದು. ಈ ಎಲ್ಲ ಕಲೆಕ್ಷನ್ಸಲ್ಲಿ ನಮ್ಮ ಹತ್ರ ಬೇಕಾದ್ರೋಗೆ ಮ್ಯಾಟ್ ಪ್ಲೇನ್ ಬರ್ಬಿಡುತ್ತೆ, ಬಾರ್ಡರ್ ಮಾತ್ರ ವಿವಿಂಗ್ ಕೊಟ್ಟಿದ್ದಾರೆ. ಸೊ ಈ ಥರ. So cream with red also ತುಂಬ ಚೆನ್ನಾಗಿರುತ್ತೆ. ಕೆಲವ್ರಿಗೆ ಸ್ವಲ್ಪ ಮೀಡಿಯಮ್ ರೇಂಜ್, ಕೆಲವ್ರಿಗೆ ಹೈ ರೇಂಜ್, ಕೆಲವ್ರಿಗೆ ಲೋ ರೇಂಜ್. ಒಂದು ಬಿಸ್ನೆಸ್ಸಲ್ಲಿ ಲೋ ರೇಂಜು ಇರಬೇಕು, ಮೀಡಿಯಮ್ ರೇಂಜು ಇರಬೇಕು, ಹೈ ರೇಂಜು ಇರಬೇಕು. ಸೊ ಮಿಡಲ್ ಕ್ಲಾಸ್ ಫ್ಯಾಮಿಲೀಸ್ ತುಂಬ ಬರುತ್ತಾರೆ. ಸೊ ನೀವು ನಿಮ್ಮ ಲೊಕೇಶನಲ್ಲಿ ಏನೇನು ಪ್ರೈಸ್ ಇದೆ, ಯಾವ ಥರ ಟೇಸ್ಟ್ ಇದೆ, ಯಾವ ಥರ ಟೇಸ್ಟ್ ವೈಸ್ ಪೀಪಲ್ ಇದ್ದಾರೆ, ಫಸ್ಟ್ ನಿಮ್ಮ ಲೊಕೇಶನ್ನ ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಒಂದು ಬಿಸ್ನೆಸ್ನ ರನ್ ಮಾಡಿ, ನ್ಯೂ ಕಲೆಕ್ಷನ್ಸ್ ಅಪ್ಡೇಟ್ ಮಾಡಿ. 70% regular, 20% functional fancy boutique, 10% rich look collections, ಈ ಥರ ಪರ್ಚೇಸ್ ಮಾಡಿ ವ್ಯಾಪಾರನ ಸ್ಟಾರ್ಟ್ ಮಾಡಿ. ಸೊ ಫ್ರೆಂಡ್ಸ್, ಇವತ್ತು ತಂದಿರೋ ಶ್ರಾವಣ ಮಾಸ, ಆಷಾಢ ಮಾಸ ಕಲೆಕ್ಷನ್ಸು 1200 to 2500 collections ತೋರಿಸಿದ್ದೀನಿ. ಸೊ ಎಂಜಾಯ್ ಮಾಡಿ ಕಲೆಕ್ಷನ್ಸ್ನ ಬೇಗ ರೀಸೆಲ್ಲರ್ಸ್. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ತಿರ್ಗಾ ಭೇಟಿ ಮಾಡೋಣ ಹೊಸ ಕಲೆಕ್ಷನ್ಸ್ ಆ್ಯಂಡ್ ಇನ್ಫಾರ್ಮೇಷನ್ ಜೊತೆ. ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಕೀಪ್ ಸಪೋರ್ಟಿಂಗ್, ಕಮೆಂಟಲ್ಲಿ ಶೇರ್ ಮಾಡಿ ಎಲ್ಲಿಂದ ವಿಡಿಯೋ ನೋಡ್ತಾ ಇದ್ದೀರಾ ಅಂತ. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಮಾಡೋಣ.
ಸೊ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲಿಂಕ್ನ ಪ್ರತಿಯೊಬ್ಬರ ಹತ್ರನೂ ಶೇರ್ ಮಾಡ್ತಾ ಇರಿ. ಯಾವ ಥರ ಕಲೆಕ್ಷನ್ಸ್ ಬೇಕು ಸೆಗ್ಮೆಂಟ್ ವೈಸ್ ಅದನ್ನು ಹೇಳಿ. ಸೊ ಅದುವರೆಗೂ ಟೇಕ್ ಕೇರ್, ಬಾಯ್, ಧನ್ಯವಾದಗಳು.